ಎಲ್ಲರಿಗೂ ನಮಸ್ಕಾರ. ಎಸ್.ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನ ಮುಂದುವರಿಸೋಣ. ಅರ್ಜುನ ನೆನಪು ಮಾಡ್ಕೊಳ್ತಾ ಇರ್ತಾನೆ, ದ್ರೌಪದಿ ಜೊತೆಗೆ ಸಂಘ ಸುಖ ಸಿಕ್ಲಿಲ್ಲ ಅಂದ್ಬಿಟ್ಟು ಸಿಟ್ಟು ಮಾಡಿಕೊಂಡು ಹೊರಟು ಹೋಗ್ತಾನವನು. ಹೋದವನು ನಾಗರ ಪ್ರಾಂತ್ಯಕ್ಕೆ ಹೋಗ್ತಾನೆ. ಅಲ್ಲಿ ಉಲೂಪಿ ಜೊತೆಗೆ ಅವನಿಗೆ ಮದುವೆನೂ ಆಗುತ್ತೆ. ಆಗ ಅವನಿಗೆ ನಿಧಾನವಾಗಿ ಉಲೂಪಿಗೂ ಪಾಂಚಾಲಿಗೂ ಇದ್ದಂತಹ ವ್ಯತ್ಯಾಸ ಅರಿವಾಗ್ತಾ ಹೋಗುತ್ತೆ. ಈಕೆ ಬಹಳ ಕಾಡಿನ ನಡವಳಿಕೆ ಇದ್ದಂತಹ ಹುಡುಗಿ, ಆದರೆ ಪಾಂಚಾಲಿ ಯಾವುದೇ ಒಂದು ಕಾಮದ ಉಕ್ಕು ಇಲ್ಲದೆ ಇದ್ದಾಗಲೂ ಕೂಡ ಪ್ರಿಯಳಾಗಿ ಉಳಿತಿದ್ದಂತಹ ಸಖಿ ಅನ್ನೋದು ಅವನಿಗೆ ಅರಿವಾಗ್ತಾ ಹೋಗುತ್ತೆ. ಅಲ್ಲಿಂದ ಹೊರಡಬೇಕು ಅಂದ್ಬಿಟ್ಟು ಇವನ ಅಂಗರಕ್ಷಕನಾಗಿ ಬಂದಿದ್ದಂತಹ ನಭ ಹೇಳ್ತಾನೆ, ಇಲ್ಲದೆ ಇದ್ರೆ ಮತ್ತೆ ನಾವಲ್ಲಿ ಸಿಕ್ಕಾಕೋಬೇಕಾಗತ್ತೆ ಅಂತಲೂ ಆತ ಎಚ್ಚರಿಸ್ತಾನೆ. ಅಲ್ಲಿಂದ ಹೊರಡ್ತೀನಿ ಅಂತ ಹೇಳಿದಾಗ ಆಕೆ ಅಳ್ತಾಳೆ. ಇಷ್ಟ ಇಲ್ಲದೆ ಇರೋಳ ಜೊತೆ ಇರೋದು ಕಷ್ಟ, ಬಿಡಿಸ್ಕೊಂಡು ಹೋಗೋದು ಇನ್ನೂ ಕಷ್ಟ. ಅವಳು ಹೆತ್ತು ಮಗು ಹುಟ್ಟಿದ್ರೆ ಬಿಡಿಸ್ಕೊಂಡು ಹೊರಡೋದು ಮತ್ತು ಕಷ್ಟ ಆಗ್ತಿತ್ತೇನೋ. ಅಂಗರಕ್ಷಕ ನಭ ಇದನ್ನೆಲ್ಲ ಬಿಡಿಸಿ ಹೇಳ್ತಿದ್ರೆ ನಾನು ಅಲ್ಲೇ ಉಳ್ಕೊಂಡು ಬಿಡ್ತಾ ಇದ್ನೇನೋ ಅಂತ ಅನ್ಕೋತಾನೆ. ಆದ್ರೆ ಅವಳು ದುಃಖ ಪಟ್ಟಿರ್ತಾಳೆ. ಇವನಿಗೂ ಕೂಡ ಹೊರಡ್ಲಿಕ್ಕೂ ಒಂದ್ ರೀತಿಯ ದುಃಖ, ಆದ್ರೆ ಇರೋಕ್ಕೂ ಕೂಡ ಅಸಾಧ್ಯವಾದಂತಹ ಪರಿಸ್ಥಿತಿ, ವಿಚಿತ್ರ ಪರಿಸ್ಥಿತಿಯಲ್ಲಿ ಅರ್ಜುನ ಸಿಕ್ಕಾಕೊಂಡಿರ್ತಾನೆ. ಹೊರಗಡೆ ಬಂದ ನಂತರ ಖೇದ ಮತ್ತು ಬಿಡುಗಡೆಯ ಸಂತೋಷನೂ ಅವನಿಗಾಗತ್ತೆ. ಮತ್ತೆ ದಿಕ್ಕಿಲ್ದೇ ಇರೋ ಪ್ರಯಾಣ ಮುಂದುವರಿಯುತ್ತೆ. ಈ 6 ತಿಂಗಳಲ್ಲಿ ಸಾಧಿಸಿದ್ದೇನು? ಬರೀ ಕಾಮತೃಪ್ತಿನ? 6 ತಿಂಗಳಿಗೆ ಉರಿದು ನಿರ್ನಾಮ ಆಗುವಂತಹ ಕೊಬ್ಬ ಈ ಕಾಮ ಅಂದ್ರೆ. ಹೀಗೆ ದಿಕ್ಕಿಲ್ದೆ ಅಲಿಯೋ ಬದಲು ಇಂದ್ರಪ್ರಸ್ಥಕ್ಕೆ ಹೋಗಿ ಇರೋ ದಾಸಿಯರಲ್ಲೇ ಸುಂದರಿಯರಾದ ಯುವತಿಯರನ್ನ ಆರಿಸ್ಕೊಂಡು ಇನ್ನೂ ಅಷ್ಟು ಜನ ಸುಂದರಿಯರನ್ನ ನೇಮಿಸ್ಕೊಂಡು ಅರ್ಜುನನ ಸೇವೆಗೆ ಬೇಕು ಅಂದ್ರೆ ಮೇಲ್ ಬಿದ್ದು ಬರೋರ್ಗೆ ಕಡಿಮೆನಾ? ಪಾಂಚಾಲಿಗೆ ಅವಳ ಜೊತೆಗೆ ಬಂದಂತಹ ಸಖಿಯರು ಕೂಡ ಇದ್ರಲ್ವಾ, ಇತರ ರಾಜರು ಕೂಡ ಆಗಾಗ ಸ್ನೇಹ ಸೂಚಕವಾಗಿ ಕಳಿಸ್ತಾ ಇದ್ರಲ್ವಾ ಹೆಂಗಸರನ್ನ. ಬರೀ ಹೆಂಗಸಿಗೋಸ್ಕರ ಅರ್ಜುನ ಹೇಳ್ದೆ ಕೇಳ್ದೆ ಹೀಗೆ ಊರು ಬಿಟ್ಟು ಅಲಿಬೇಕಾಗಿತ್ತಾ? ಇಂದ್ರಪ್ರಸ್ಥದಲ್ಲಿ ಇದ್ಕೊಂಡು ದಾಸಿಯರ ಜೊತೆ ಭೋಗಿಸೋದಂತೂ ಸಾಧ್ಯ ಇರಲಿಲ್ಲ. ಏಕೆಂದ್ರೆ ಅಮ್ಮ ಕಟ್ಟುಗಾವಲಾಗಿದ್ಲು. ಅಲ್ಲದೆ ದಾಸಿಯರ ಸಂಪರ್ಕ ಕೀಳು ಕೆಲಸ ಅಂತ ಹೇಳ್ಬಿಟ್ಟು ಪ್ರಾಯ ತಿಳಿಯೋಕೆ ಮುಂಚೆನೆ 5 ಜನದ ಮನಸ್ಸಿನಲ್ಲೂ ಆಕೆ ಬಿತ್ತಿ ಬೆಳೆಸಿದ್ಲು. ಈ ವಿಷಯದಲ್ಲಿ ತಮ್ಮನ್ನ ಇಡೀ ಆರ್ಯ ರಾಜರಲ್ಲೇ ಶೂದ್ರನ್ನಾಗಿ ಮಾಡಿದ್ಲಲ್ವಾ ಅಮ್ಮ. ಮದುವೆಗೆ ಮುಂಚಿನ ಕಾಮ ತಪ್ಪು, ಮದುವೆ ನಂತರ ದಾಸಿಯರ ಜೊತೆಗೆ ಆಟ ಆಡೋದು ಕೂಡ ತಪ್ಪು ಅನ್ನೋದು ಅಮ್ಮನ ಖಡಾಖಂಡಿತ ಅಭಿಪ್ರಾಯ ಆಗಿತ್ತು. ಹಾಗಾದ್ರೆ ಮಗಳ ಜೊತೆಗೆ ಸುಂದರಿ ದಾಸಿಯರನ್ನು ಯಾಕೆ ಕೊಡ್ತಾರೆ? ರಾಜಕಾರಣಕ್ಕೆ ಅಂತ ಹೇಳ್ಬಿಟ್ಟು ಸುಂದರಿಯರನ್ನ ಒಪ್ಪಿಸ್ತಾರೆ ಯಾಕೆ ಅಂತ ತಾನು ಒಮ್ಮೆ ವಾದ ಮಾಡಿದಾಗ ಉತ್ತರ ಹೇಳಕ್ಕೆ ಬದಲು ಅಮ್ಮ ಅತ್ಬಿಟ್ಟಿದ್ಲು. ಕಣ್ಣೀರು ಹಾಕ್ತಾ ಇರ್ಬೇಕಾದ್ರೆ ವಾದ ಚರ್ಚೆಗಳು ಹೇಗೆ ಸಾಧ್ಯ ಮಾಡಕ್ ನೋಡಿ, 13 ವರ್ಷ ಆಯ್ತಲ್ವಾ ಅಮ್ಮನ್ನ, ಹೇಗಿದ್ದಳೋ ಏನೋ. ಎಲ್ಲ ಮಕ್ಕಳನ್ನು ಸಮಾನವಾಗಿ ಕಾಣ್ತಿದ್ಲು. ಭೀಮಾ ಅಂದ್ರೆ ಸ್ವಲ್ಪ ಹೆಚ್ಚು ಮುದ್ದು, ಆದ್ರೆ ನಾನು ಅಂದ್ರೂ ಕೂಡ ಮುಚ್ಚಿಡಕ್ಕಾಗದಿರಂತಹ ಪ್ರೀತಿ ಇತ್ತು. ರಾಜ್ಯವನ್ನು ಗೆದ್ದು ಬಂದು ಕರೆದುಕೊಂಡು ಹೋಗಿ ಮತ್ತೆ ಬ್ರಾಹ್ಮಣ ವೇಷ ಹಾಕ್ಕೊಂಡು ಏಕಚಕ್ರದಂತಹ ಊರಲ್ಲಿ ಭಿಕ್ಷೆ ಮಾಡಿ ಹೊಟ್ಟೆ ಹೊರೆಯೋದಾದ್ರೆ ನಾನು ನಿಮ್ ಜೊತೆಗೆ ಬರ್ತೀನಿ, ಆ ಅನ್ನ ತಿನ್ನೋದಿಲ್ಲ ಅಂತ ಹೇಳಿ ಕಳ್ಸಿದಳಮ್ಮ. ಛಲ ಅಂದ್ರೆ ನಮ್ಮಮ್ಮಂದು ಅಂತ ಅಂದ್ಕೊಳ್ಬೇಕಾದ್ರೆ ಇವರ ದಾರಿ ಸ್ವಲ್ಪ ಬಲಗಡೆಗೆ ತಿರ್ಕೊಳ್ಳುತ್ತೆ. ನೆತ್ತಿ ಮೇಲಿದ್ದ ಚಂದ್ರ ಆಗ್ಲೇ ಪಶ್ಚಿಮದ ಕಡೆಗೆ ವಾಲ್ತಾ ಇರುತ್ತೆ. ಬೆಳದಿಂಗಳು ಮುಖಕ್ಕೆ ಸರಿಯಾಗಿ ಬೀಳಕ್ಕೆ ಶುರು ಆಗುತ್ತೆ. ಅಗಲ ಅಗಲವಾಗಿ ಹಿಂಜುತ್ತಿದ್ದಂತಹ ಬಿಳಿ ಚಂದ್ರ ಗಾತ್ರ ದೊಡ್ಡದಾದ್ರೂ ಕೂಡ ವಿಷಾದ ತುಂಬಿದ್ಯಾ ಅದರಲ್ಲಿ ಅಂತ ಅನ್ನಿಸ್ತಿರುತ್ತೆ. ಎಲ್ಲ ಕುದುರೆಗಳ ಮುಖಕ್ಕೆ ಸರಿಯಾಗಿ ಅಡ್ಡ ಬೆಳಕು ಸುರಿಸಿ ಗೊಂದಲ ಹುಟ್ಟಿಸ್ದಂಗಾಗತ್ತೆ. ನಡೆದು ನಡೆದು ನಿಧಾನವಾಗಿದ್ದ ಅವು ಇನ್ನು ನಿಧಾನ ಮಾಡುತ್ತವೆ. ಮಲಗಿದ್ದ ಸುಭದ್ರೆ ಆಗ ದಡಕ್ಕಂತ ಎದ್ದು ಕೂತ್ಕೊಂತಾಳೆ. ಒಂದು ನಿಮಿಷ ದಿಕ್ಕು ತೋಚದ ಹಾಗೆ ಸುತ್ತಲೂ ನೋಡ್ತಾಳೆ. ಬಟ್ಟೆ, ತಲೆಗೂದಲು, ಮುಖ, ಮೈ ಎಲ್ಲ ಧೂಳಾಗಿರುತ್ತೆ ಅವಳಿಗೆ. ಜ್ಞಾಪಿಸ್ಕೊಂಡವಳ ಹಾಗೆ ನೀರು ಅಂತಾಳೆ. ರಥದ ಒಂದು ಮೂಲೆಯಲ್ಲಿ ಮರದ ಪೀಪಾಯಲ್ಲಿ ಮುಚ್ಚಿಟ್ಟಿದ್ದ ನೀರನ್ನ ಅರ್ಜುನ ಒಂದು ಮೊಗೆಗೆ ಬಗ್ಗಿಸಿ ಕೊಡ್ತಾನೆ. ಆಕೆ ಘಟಘಟನೆ ಕುಡಿತಾಳೆ. ತಕ್ಷಣ ಮುಖ, ಎದೆ, ಕುತ್ತಿಗೆಗಳಿಗೆ ಒಸರಿದಂತಹ ಬೆವರನ್ನ ಒರೆಸ್ಕೊಂಡು ಮತ್ತೆ ಮೊದಲಿನ ಹಾಗೆ ಮಲ್ಕೋತಾಳೆ. ಅರ್ಜುನ್ಗೂ ಕೂಡ ನೀರು ಕುಡಿಯೋ ನೆನಪು ಬರುತ್ತೆ. ಅವಳು ಇಟ್ಟ ಮೊಗೆಗೆ ಬಗ್ಗಿಸ್ಕೊಂಡು ಅವನು ಕೂಡ ಹೊಟ್ಟೆ ಪೂರ್ತಿ ಕುಡಿಯೋ ಅಷ್ಟರಲ್ಲಿ ಅವಳಿಗೆ ಮತ್ತೆ ನಿದ್ದೆ ಬಂದೇ ಬಿಟ್ಟಿರುತ್ತೆ. ಅವನು ಪುನಃ ಬೆನ್ನು ಸೆಟೆಯದ ರೀತಿ ವಿರಾಮಾಸನದಲ್ಲಿ ಕೂತ್ಕೋತಾನೆ. ನಡುರಾತ್ರಿಯ ತೂಕಡಿಕೆ ಕಳೆದು ಸ್ವಲ್ಪ ಹೊತ್ತಿನಿಂದ ಪೂರ್ತಿ ಎಚ್ಚರವಾಗಿದ್ದ ಸಾರಥಿ ಕೇಳ್ತಾನೆ, ಮಹಾರಾಜ, ಸ್ವಲ್ಪನೂ ಕಣ್ಮುಚ್ಚಿಲ್ಲಲ್ವಾ ನೀವು? ನನಗೆ ನಾಚಿಕೆ ಆಗತ್ತೆ ಅಂದಾಗ ರಾಜನಾದವನು ತೂಕಡಿಸಬಾರ್ದು ಅಂತ ಅರ್ಜುನ ಹೇಳ್ತಾನೆ. ಸ್ವಲ್ಪ ಹೊತ್ತಾದ ನಂತರ ಸಾರಥಿ ಮತ್ತೆ ಹೇಳ್ತಾನೆ, ಮಹಾರಾಜನಿಂದ ನಾನೊಂದು ವರವನ್ನ ಕೇಳಲ ಅಂತ ಅಂದಾಗ, ನಮ್ಮ ರಾಜ್ಯ ನಮ್ಮ ಕೈಗೆ ಬರೋಕ್ ಮುನ್ನ ಯಾವ ವರವನ್ ತಾನೇ ನಾವು ಕೊಡೋಕ್ ಸಾಧ್ಯ ಅಂತ ಅರ್ಜುನ ಹೇಳ್ತಾನೆ. ಏನಲ್ಲ, ದೊಡ್ಡದೇನಲ್ಲ, ಈಗ ಯುದ್ಧ ಆಗುತ್ತಲ್ಲ, ಅದರಲ್ಲಿ ಸರಿಯಾದ ಒಬ್ಬ ಮಹಾರಥಿಯ ಸಾರಥಿ ಆಗೋಕೆ ನಂಗೆ ಅವಕಾಶ ಮಾಡಿಕೊಡ್ತೀರಾ? ರಥದ ಯುದ್ಧದ ಮೇಲ್ವಿಚಾರಣೆ ಎಲ್ಲ ನಿಂದೆ ಅಂತಲ್ವಾ ಅಂತ ಕೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಪ್ರಯಾಣದ ರಥ ನಡೆಸೋದು ಬೇರೆ, ಯುದ್ಧ ರಥ ನಡೆಸೋದು ಬೇರೆ. ಯುದ್ಧ ರಥ ನಡೆಸೋದು ನಿನಗೆ ಗೊತ್ತಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಅದನ್ನೇ ನಾನು ಮುಖ್ಯವಾಗಿ ಮಾಡಬೇಕು ಅಂತ ಅನ್ಕೊಂಡಿರೋದು. ಆದ್ರೆ ನಮ್ಮ ಮತ್ಸ್ಯ ದೇಶ ಗುಡ್ಡಗಳ ನಾಡಲ್ವಾ, ರಥ ಯುದ್ಧ ಆಗೋದು ಕಡಿಮೆ, ಆದ್ರಿಂದ ನಂಗೆ ಇದುವರೆಗೂ ಅವಕಾಶ ಸಿಕ್ಕಿರ್ಲಿಲ್ಲ. ಬಿಲ್ಲು ಬಾಣದ ಅಭ್ಯಾಸ ನನಗಿದೆ, ಓಡೋ ಕುದುರೆ ಮೇಲೆ ಕೂತ್ಕೊಂಡು ಗುರಿ ಕಟ್ಟಬಲ್ಲೆ ನಾನು ಅಂತ ಅವನು ಹೇಳ್ತಾನೆ. ಆಯ್ತು, ನೋಡೋಣ ಅಂತ ಆಶ್ವಾಸನೆ ಕೊಡ್ತಾನೆ ಅರ್ಜುನ. ಸ್ವಲ್ಪ ಹೊತ್ತಿಗೆ ಚಂದ್ರ ಇನ್ನೂ ಕೆಳಗೆ ನೇರವಾಗಿ ಮುಖದ ಸಮಕ್ಕೆ ಇಳಿದ ಹಾಗೆ ಅನ್ಸುತ್ತೆ. ಏನೋ ಕೇಳಕ್ಕೆ ಅಂತ ಹವಣಿಸ್ತಿರೋ ಹಾಗೆ ಸಾರಥಿ ಎರಡು ಸಲ ಹಿಂತಿರುಗಿ ನೋಡ್ತಾನೆ. ಅರ್ಜುನನೇ ಏನ್ ಸಂಗತಿ ಹೇಳು ಅಂತ ಅಂದ ನಂತರ, ಇನ್ನೊಂದು ವರ ಅಂತಾನೆ. ಆಗೋ ಅಂತಂದಾದ್ರೆ ಖಂಡಿತ ಆಗ್ಲಿ ಅಂತ ಅರ್ಜುನ ಹೇಳ್ತಾನೆ. ಮಹಾರಾಜ, ನೀವು ನಿಮ್ ದೇಶಕ್ಕೆ ಹೋಗ್ತಿರಲ್ಲ, ಆಗ ನನ್ನನ್ನು ಕರ್ಕೊಂಡು ಹೋಗ್ತೀರಾ? ಚೆನ್ನಾಗಿ ಕುದುರೆಗಳ ನಿಗವನ್ನ ನಾನು ನೋಡ್ಕೊಂಬಲ್ಲೆ, ರಥಗಳ ಕೆಲಸನೂ ನನಗೆ ಗೊತ್ತಿದೆ, ಈ ಥರ ಮರಗೆಲಸದ ಜ್ಞಾನನೂ ಇದೆ. ಜೀವನಕ್ಕೆ ಆಗೋಕ್ಕೆ ನೀವೆಷ್ಟು ಕೊಡ್ತೀರೋ ಅಷ್ಟು ಸಂಬಳ ಕೊಡಿ ಅಂತ ಕೇಳ್ತಾನೆ. ಯಾಕೆ ಮತ್ಸ್ಯ ದೇಶದಲ್ಲಿ ನಿನಗೇನು ಕಷ್ಟ ಅಂತ ಅರ್ಜುನ ಕೇಳ್ತಾನೆ. ಬಿಚ್ಚಿ ಹೇಳ್ಬಿಡ್ಲಾ ಅಂತ ಅವನು ಹೇಳಿದಾಗ, ಹೇಳು ಹೇಳು ಅಂತಾನೆ. ಈ ಮಾತು ಅರ್ಜುನನಿಗೆ ಒಂದು ತೆರವಾಗಿ ವಿರಾಮದ ಅವಕಾಶ ಅನ್ಸತ್ತೆ. ಅಂದ್ರೆ ಹಳೆ ನೆನಪುಗಳಿಂದ ಒಂದ್ ಸ್ವಲ್ಪ ವಿರಾಮ ಸಿಗ್ತಾ ಅನ್ಸತ್ತೆ. ಮನಸ್ಸು ರಥ, ಕುದುರೆ, ಗುಡ್ಡ, ಗಿಡ, ಮರ, ಆಕಾಶ, ಚಂದ್ರರ ಕಡೆಗೆ ಹೊರಳುತ್ತೆ. ಇಲ್ಲಿ ಆಕಾಶದಲ್ಲಿ ಸ್ವಲ್ಪ ಧೂಳು ಕಡಿಮೆ ಆಗಿರುತ್ತೆ. ಆಗ ಆ ಸಾರಥಿ ಹೇಳ್ತಾನೆ, ನನ್ನದು ಕೇಕೆಯ ದೇಶ ಅಂತ ಹೇಳಿದ್ನಲ್ಲ, ಇಲ್ಲಿಗೆ ಬಂದ ಮೇಲೆ ನನಗೆ ಮದುವೆ ಆಯಿತು. ಹೆಂಡತಿ, ಅತ್ತೆ, ಮಾವ ಎಲ್ಲರೂ ಕೇಕೆಯದಿಂದ ಬಂದವರೇನೆ. ಅವ್ರಿಗೆ ಗಂಡು ಮಕ್ಕಳಿಲ್ಲ, ಬೇರೆ ಹೆಣ್ಮಕ್ಳು ಇಲ್ಲ, ಇರೋದು ಒಬ್ಬಳೆ ಮಗಳು, ಅವಳೇ ನನ್ನ ಹೆಂಡತಿ. ಎಲ್ಲರೂ ಒಟ್ಟಿಗೆ ಇದ್ದೀವಿ. ಹೆಂಡತಿಗೆ ಗಂಡನಿಗಿಂತ ಅಪ್ಪ ಅಮ್ಮನ ಮೇಲಿನ ನಿಗಾನೆ ಜಾಸ್ತಿ ಆಗಿದೆ. ಮನೆಯಲ್ಲಿರೋ ಗಟ್ಟಿಮುಟ್ಟಾದ ಗಂಡಾಳು ಅನ್ನೋ ಹಾಗೆ ಅವಳು ತಿಳ್ಕೊಂಡಿದ್ದಾಳೆ ಅಂತಾನೆ. ಹೋಗ್ಲಿ, ಬೇರೆ ಸಂಸಾರ ಹೂಡಿ ಅವಳನ್ನ ಕರ್ಕೊಂಡು ಹೋಗು ಅಂತ ಅರ್ಜುನ ಹೇಳ್ತಾನೆ. ಪ್ರಯತ್ನ ಪಟ್ಟೆ, ಆದ್ರೆ ನಮ್ಮ ಅತ್ತೆಗೂ ಸುದೇಷ್ಣೆ ಮಹಾರಾಣಿಗೂ ಬಹಳ ಮಿತ್ರತ್ವ. ನಾನು ಬೇರೆ ಹೋಗ್ತೀನಿ ಅಂದ್ರೆ ಅರಮನೆಯವರೇ ಬಿಡೋದಿಲ್ಲ. ಈಗ ನೀವು ಅವ್ರ ಬೀಗರಾಗಿದ್ದೀರಾ, ಉಪಪ್ಲಾವ್ಯ ನಗರಕ್ಕೆ ಬಿಡಾರಕ್ಕೆ ಬಂದಿದ್ದೀರಾ. ಈಗ ನಿಮ್ಮ ಸೇವೆ ನೆವದಿಂದಲಾದ್ರೂ ದೂರ ಇರಬೇಕು. ನಿನ್ನ ತಮ್ಮ ನಕುಲ ಮಹಾರಾಜನನ್ನು ಕೇಳ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ, ಹಿಂತಿರುಗಿ ನಾನು ಹೋಗೇ ಇಲ್ಲ. ನಿಮ್ಮ ದೇಶಕ್ಕೆ ಹೋದ್ಮೇಲೆ ಅವಳನ್ನ ಬಂದಿರು ಅಂತ ಹೇಳ್ತೀನಿ, ಬಂದ್ರೆ ಬರ್ಲಿ, ಇಲ್ಲದೆ ಇದ್ರೆ ಬೇಡ, ನನ್ನ ದಾರಿ ನನಗೆ ಅಂತ ಸಾರಥಿ ಹೇಳ್ತಾನೆ. ಅರ್ಜುನನಿಗೆ ಅವನ ಮೇಲೆ ಇದ್ದಕ್ಕಿದ್ದ ಹಾಗೆ ಕನಿಕರ ಹುಟ್ಟುತ್ತೆ. ನಿನ್ನ ಹೆಸರು ತುಷ್ಟ ಅಂತ ಹೇಳಿದೆ ಅಲ್ವಾ ನೀನು ಅಂತ ಕೇಳಿದಾಗ, ಹೌದು ಮಹಾರಾಜ ಅಂತ ಅವನು ಹೇಳ್ತಾನೆ. ನೆನಪಲ್ಲಿ ಇಟ್ಕೊಳ್ತೀನಿ, ಅಕಸ್ಮಾತ್ ಮರೆತರು ನೀನು ಜ್ಞಾಪಿಸು, ನಮ್ಮೂರಿಗೆ ಹೋದ್ಮೇಲೆ ರಥದ ಸಾರಥಿಯಾಗಿ ನಿನ್ನನ್ನೇ ನೇಮಿಸ್ಕೋತೀನಿ. ಅಲ್ಲಿ ತನಕ ವಿರಾಟ ನಗರದ ಅರಮನೆಯವರು ನಿನ್ಗೆ ಹೇಳಿ ಕಳ್ಸಿದ್ರು ಕೂಡ ತುಷ್ಟ ನಮ್ಮ ಸೇವೆಗೆ ಬೇಕು ಅಂತ ನಾನು ಹೇಳ್ತೀನಿ, ಸರಿನಾ ಅಂತಾನೆ. ಸಾರಥಿ ಕೂತಲ್ಲಿಂದಲೇ ಹಿಂತಿರುಗಿ ಬಾಗಿ ನಮಸ್ಕರಿಸ್ತಾನೆ. ಅನಂತರ ಸರಿಯಾಗಿ ಕೂತ್ಕೊಂಡು ಕುದುರೆಗಳನ್ನ ಚುರುಕು ಮಾಡ್ತಾನೆ. ಆದ್ರೆ ಮುಂದಿನ ರಥಗಳು ನಿಧಾನವಾಗಿ ಹೋಗ್ತಿದ್ರಿಂದ ಈ 5 ಬಿಳಿ ಕುದುರೆಗಳು ಬರದೆ ಚುರುಕಾಗತ್ವೆ, ವೇಗವಾಗೋದಿಲ್ಲ. ಕುದುರೆಗಳು ಈಗಾಗಲೇ ಸಾಕಷ್ಟು ದೂರ ಒಂದೇ ಸಮನೆ ನಡೆದಿವೆ. ರಥದ ಚಕ್ರಗಳು ಕೂಡ ನಿಧಾನವಾಗಿ ಸುತ್ತುತ್ತಾ ಇವೆ. ಇನ್ನು ಜೋರು ಮಾಡಿಸೋದು ಸಾಧ್ಯ ಇಲ್ಲ ಅಂತ ಅರ್ಜುನ ಅನ್ಕೊಳ್ತಾನೆ. ಕೃಷ್ಣ ಇಷ್ಟರಲ್ಲಿ ಎಷ್ಟು ಮುಂದೆ ಹೋಗಿರ್ತಾನೋ, ಅವನನ್ನು ಹಿಡಿಯೋದು ಸಾಧ್ಯ ಆಗುತ್ತೋ ಅಥವಾ 20 ದಿನಕ್ಕೂ ಮಿಕ್ಕಿದ ದಾರಿಯನ್ನು ಹೀಗೆ ಒಂಟಿಯಾಗಿ ಕಳಿಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಮುಂದಿನ ರಥ ಇದ್ದಕ್ಕಿದ್ದ ಹಾಗೆ ನಿಂತಂಗನ್ಸುತ್ತೆ.
ಅದರ ಹಿಂದಿನದು ನಿಲ್ಲುತ್ತೆ. ಇಡೀ ಸಾಲು ಒಂದು ನಿಲುಗಡೆಗೆ ಬರುತ್ತೆ. ಮುಂದೆ ಕುದುರೆ ಮೇಲೆ ಕೂತು ದಾರಿ ತೋರ್ಸಕ್ಕೆ ಬಂದಿರೋರಲ್ಲಿ ಒಬ್ಬ ಪಕ್ಕದಿಂದ ಅರ್ಜುನನ ರಥದ ಹತ್ರಕ್ಕೆ ಬರ್ತಾನೆ. ಕೆಳಗಿಳಿದು ಬಾಗಿ ನಮಸ್ಕಾರ ಮಾಡ್ತಾನೆ. ಮಹಾರಾಜ, ಮುಂದೆ ದಿಟ್ಟಿಸಿ ನೋಡಿದ್ರೆ ಒಂದು ತೋಪು ಕಾಣುತ್ತಲ್ವಾ, ಅದರ ಬಲಬದಿಗೆ ಒಂದು ಊರಿದೆ, ಜಲಸ್ಥಾನ ಅಂತ ಅದ್ರ ಹೆಸರು. ಹೆಸರೇ ಹೇಳೋ ಹಾಗೆ ಅಲ್ಲಿ ಸಮೃದ್ಧವಾದ ನೀರಿದೆ. ಪಕ್ಕದ ಬೆಟ್ಟದ ಮೇಲೆ ತನಗೆ ತಾನೇ ಜಲ ಉದ್ಭವ ಆಗುವಂತಹ, ಎಷ್ಟು ತೆಗೆದ್ರೂ ಹಿಂಗದಂತಹ ತಣ್ಣಗೆ ಕೊರೆಯುವಂತಹ ನೀರಿನ ಕೊಳ ಇದೆ. ಬೆಟ್ಟದ ಕೆಳಗಿರೋ ಕೆರೆ ನೀರು ಹಿಂಗಿರೋ ವರ್ಷವೇ ಇಲ್ವಂತೆ. ಮತ್ಸ್ಯ ದೇಶದ ಪಶ್ಚಿಮ ಗಡಿ ಇದು. ನಾವು ಇಲ್ಲಿದ್ದು ವಿಶ್ರಾಂತಿ ಪಡ್ಕೊಂಡು ವಾಪಸ್ ಹೋಗ್ತೀವಿ. ನೀವು ಕೂಡ ಹಗಲನ್ನು ಈ ತೋಪಿನ ತಂಪಲ್ಲಿ ಕಳೆದು ಸಂಜೆ ಹೊತ್ತಿಗೆ ಪ್ರಯಾಣ ಮಾಡೋದು ಒಳ್ಳೆಯದು ಅಂಥೇಳಿ ಹೇಳ್ತಾನೆ. ಊರಿನವರು ಸಮೃದ್ಧವಾಗಿ ಹಾಲು, ಮೊಸರು, ತುಪ್ಪಗಳನ್ನು ತಂದು ಕೊಡ್ತಾರೆ. ಹಣ್ಣು ಹಂಪಲು ಮಾಂಸವನ್ನು ಒದಗಿಸ್ತಾರೆ. ಸೂರ್ಯೋದಯದ ಹೊತ್ತಿಗೆ ಅರ್ಜುನ ಸ್ನಾನ ಅಗ್ನಿ ಕಾರ್ಯ ಮುಗಿಸ್ತಾನೆ. ಹಾಲಿನಲ್ಲಿ ಬೇಯಿಸಿರೋ ಅನ್ನ, ಬೆಂದ ಮಾಂಸ ಮೊದಲಾಗಿ ಭೋಜನವನ್ನು ಮಾಡಿ ಸೊಂಪಾದ ಮರದ ನೆರಳಲ್ಲಿ ಮಲಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಸುಭದ್ರೆಗೂ ನಿದ್ದೆ ಹೊತ್ತುತ್ತೆ. ನೀರಲ್ಲಿ ಕುದುರೆಗಳ ಮೈ ತೊಳೆದು ರಥಗಳ ಧೂಳು ತೆಗೆದು ಉಂಡ ನಂತರ ಉಳಿದವರು ಕೂಡ ಸ್ವಲ್ಪ ದೂರದಲ್ಲಿ ಮರಗಳ ಕೆಳಗಡೆ ಮಲ್ಕೊಳ್ತಾರೆ. ಸರದಿ ಹಾಗೆ ಕಾವಲು ಕಾಯಕ್ಕೆ ಅಂತ ಒಂದ್ 4 ಜನ 4 ಕಡೆಗೂ ಬಿಲ್ಲು ಬಾಣಗಳನ್ನ ಹಿಡ್ಕೊಂಡು ನಿಂತ್ಕೊಂತಾರೆ. ನಿದ್ದೆ ತೆಗೆದು ಮತ್ತು ಒಮ್ಮೆ ಸ್ನಾನ ಮಾಡಿ ಊಟ ಮುಗಿಸಿ ದಾರಿಗೆ ನೀರು ತುಂಬಿಕೊಂಡು ರಥಗಳ ಸಾಲು ಮತ್ತೆ ಹೊರಡುತ್ತೆ. ಅಷ್ಟೊತ್ತಿಗೆ ಸೂರ್ಯ ಮುಳುಗ್ಲಿಕ್ಕೆ ಒಂದು 4 ಗಳಿಗೆ ಇರುತ್ತೆ. ಹೊರಡೋ ಮೊದಲು ಅರ್ಜುನ ಗ್ರಾಮದ ಮುಖ್ಯಸ್ಥನನ್ನ ವಿಚಾರಿಸ್ತಾನೆ. ನಿನ್ನೆ ಯಾರು ಈ ಊರಲ್ಲಿ ಉಳ್ಕೊಂಡಿರ್ಲಿಲ್ಲ, ಪುಷ್ಕರಕ್ಕೆ ಹೋಗ್ತೀವಿ ಅಂತ ಹೇಳಿದ ಒಂದು 20 ರಥಗಳು ಮಧ್ಯರಾತ್ರಿ ಕಳೆದ ಸ್ವಲ್ಪ ಹೊತ್ತಲ್ಲಿ ಈ ದಾರಿಯಲ್ಲಿ ಹೋದುವಂತೆ, ಹಾಗಂತ ಕಾವಲ್ಗಾರ ವರದಿ ಮಾಡಿದ್ದಾನೆ ಅಂತ ಅರ್ಜುನನಿಗೆ ತಕ್ಷಣ ಗೊತ್ತಾಗುತ್ತೆ. ಪುಷ್ಕರ ಮುಂದೆ 3 ದಿನದಲ್ಲಿ ಸಿಕ್ಕೋ ಸ್ಥಳ, ಅವು ಕೃಷ್ಣನ ರಥಗಳೇ ಇರಬಹುದು. ದೂರದ ದ್ವಾರಕೆ ಹೆಸರು ಹೇಳೋ ಬದಲು ಹತ್ತಿರದ ಊರ ಹೆಸರು ಹೇಳಿದ್ದಾನೆ ಅಂದ್ರೆ ನಮಗಿಂತ ಬಹಳ ವೇಗವಾಗಿ ಹೊರಟೋಗಿದ್ದಾನೆ. ಜೋರು ಓಡೋ ಕುದುರೆಗಳ ಒಂದು ರಥದಲ್ಲಿ ಮುಂದೆ ದಾರಿ ಬಲ್ಲವರನ್ನ ಬಿಟ್ಟು ಅದ್ರ ಹಿಂದೆ ಅರ್ಜುನ ತನ್ನ 5 ಕುದುರೆಯ ರಥ ಹೋಗೋ ಹಾಗೆ ಹೇಳ್ತಾನೆ. ಉಳಿದವರಿಗೆ ನಿಧಾನ ಮಾಡದೆ ಅನುಸರಿಸಿ ಅಂತ ಅಪ್ಪಣೆ ಮಾಡ್ತಾನೆ. ಮುಂದಿನವನಿಗೆ ದೌಡು ಹೊಡೆಸಕ್ಕೆ ಆಜ್ಞಾಪನೆ ಮಾಡ್ತಾನೆ. ಬಿಸಿಲು ನಿನ್ನೆಗಿಂತ ತೀಕ್ಷ್ಣವಾಗಿರುತ್ತೆ, ಅಸಹ್ಯಕರವಾದ ಸೆಕೆ ಇರುತ್ತೆ. ಎದುರಿನಿಂದ ಕಣ್ಣಿಗೆ ಚುಚ್ಚುವಂತಹ ಪಶ್ಚಿಮದ ಸೂರ್ಯ ಇರುತ್ತೆ. ಸುಭದ್ರ ಲಾಮಂಚದ ತಟ್ಟಿಯನ್ನು ಮರೆ ಮಾಡ್ಕೊಂಡು ಕೂತ್ಕೊಂತಾಳೆ. ಅರ್ಜುನ ತನ್ನ ಭಾಗವನ್ನ ಖಾಲಿ ಇಟ್ಟು ನೋಡ್ತಾ ಕೂತ್ಕೊಂತಾನೆ. ಬಿಸಿಲಿಗೆ ಕಂದದೆ ನೆಟ್ಟಿಗೆ ಕೂತಿದ್ದ ಸಾರಥಿ ತುಷ್ಟ ನಿನ್ನೆಗಿಂತ ಇವತ್ತಿನ್ನೂ ಉಲ್ಲಾಸದಿಂದ ಇರೋ ಹಾಗೆ ಕಾಣಿಸುತ್ತೆ. ಅರ್ಜುನನಿಗೆ ಅವನಲ್ಲಿ ಆತ್ಮೀಯ ಭಾವ ಹುಟ್ಟುತ್ತೆ. ಮಧ್ಯಾಹ್ನ ಎಲ್ಲನೂ ನಿದ್ದೆಯಲ್ಲೂ ಕೂಡ ತುಷ್ಟ ಅಂತ 2 ಸಲ ಕಾಣಿಸ್ಕೊಂಡಿದ್ದ.
ಸರಿಯಾಗಿ ನೆನಪಿಗೆ ಬರದಂತಹ ಕನಸ ಗೊತ್ತಿಲ್ಲ, ಆದ್ರೆ ಅವನು ತುಷ್ಟನೇ ಅಂತ ನಿದ್ದೆ ಕಳೆದ್ಮೇಲೆ ಕೂಡ ಇವನಿಗೆ ಸ್ಪಷ್ಟವಾಗಿ ನೆನಪಿಗೆ ಬರ್ತಿತ್ತು. ಅವನ ಸ್ಥಿತಿ ತನಗೆ ಪೂರ್ತಿಯಾಗಿ ಅರ್ಥ ಆದ ಹಾಗೆ ತಾನಲ್ಲದೆ ಬೇರೆ ಯಾರಿಗೂ ಅವನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಯಾರಿಗೂ ಇಲ್ವಾ ಅಂತ ಇವನಿಗನ್ಸುತ್ತೆ. ಏಕೆಂದ್ರೆ ತಂದೆ ತಾಯಿಯನ್ನು ಬಿಡಲಾರ್ದ, ಬಿಟ್ಟು ಹೊರಡಲಾರ್ದ ಮಗಳು, ಅವಳ ಜೊತೆಗೆ ಅತ್ತೆ ಮಾವಂದಿರ ಯಜಮಾನ್ಯದಲ್ಲಿ ಇವನ ಸಂಸಾರ. ಅವರು ತನ್ನನ್ನು ದಾಸನಂತೆ ಕಾಣದಿದ್ರು ಕೂಡ ದಿನಕ್ರಮೇಣ ತನಗೆ ತಾನೇ ಆವರಿಸುವಂತಹ ದಾಸಭಾವ, ಇವೆಲ್ಲ ತನಗಲ್ದೆ ಬೇರೆ ಯಾರಿಗ ಅರ್ಥ ಆಗುತ್ತೆ? ಉಲೂಪಿಯನ್ನ ಬಿಟ್ಟು ಪೂರ್ವಕ್ಕೆ ತಿರುಗಿ ಕೊನೆಗೆ ಮಣಲೂರಿನಲ್ಲಿ ಸಿಕ್ಕಾಕೊಂಡಿದ್ನಲ್ವ ತಾನು. ರಾಜ ಚಿತ್ರವಾಹನನ ಹತ್ರಕ್ಕೆ ಹೋಗಿ ಹಸ್ತಿನಾವತಿಯ ಕುರುಕುಲದ ಪಾಂಡು ರಾಜಕುಮಾರ ಅನ್ನೋ ಪ್ರವರ ಹೇಳಿ ಅವನ ಆತಿಥ್ಯದಲ್ಲಿ ತಂಗಿದ್ದಾಗ ಆಕಸ್ಮಿಕ ಅಲ್ಲ ಅನ್ಸುತ್ತೆ, ಬೇಕೆಂದೇ ಅವನ ಮಗಳನ್ನ ನನ್ನೆದುರಿಗೆ ತಿರುಗಾಡಿಸಿದ್ದ. ನಾನ್ ನೋಡಿ ಬಲೆಗೆ ಬೀಳಲಿ ಅನ್ನೋ ಉದ್ದೇಶ ಇಟ್ಕೊಂಡಿದ್ದ ಅನ್ಸುತ್ತೆ. ನಾನ್ ನೋಡಿದ ತಕ್ಷಣ ಅವನ ಉದ್ದೇಶ ಫಲಿಸೇ ಬಿಟ್ಟಿತು. ನನ್ನ ಮನಸ್ಸು ಅವಳಲ್ಲಿ ನೆಟ್ಟು ಬಿಟ್ಟಿತ್ತು. ನಿಜವಾಗ್ಲೂ ಚಿತ್ರಾಂಗದೆ ಸುಂದರಿನೇ. ನೆನಪು 20 ವರ್ಷದ ಹಿಂದಕ್ಕೆ ಹೋಗುತ್ತೆ. ಚಿತ್ರವಾಹನ ಆರ್ಯರಾಜ. ಆದ್ರೆ ಅವಳಲ್ಲಿ ಆರ್ಯಳ ಜೊತೆಗೇನೆ ಗಂಧರ್ವ ಲಕ್ಷಣದ ಬೆರಕೆನೂ ಇರುತ್ತೆ. ಸ್ಪಷ್ಟವಾಗಿ ಗೆರೆ ಎಳೆದಂತಹ ತಿಳಿ ಗಣ್ಣುಗಳು, ಸಣ್ಣ ಹುಬ್ಬು ಇರುತ್ತೆ. ಬಿಳುಪು ಮತ್ತು ಕೆಂಪಿಗೆ ಬೆರೆತಂತಹ ತೆಳು ಹಳದಿಯ ಮೃದು ಮುಖಬಣ್ಣ ಇರುತ್ತೆ. ಸುಂದರಿ ಅಲ್ಲದೆ ಇದ್ರೆ ನಾನು ನೋಡಿದ ತಕ್ಷಣ ಯಾಕೆ ಮನಸೋತೆ ಅಂತ ಅರ್ಜುನನಿಗನ್ಸುತ್ತೆ. ಅಥವಾ ಆ ಹಸಿದ ಅವಧಿಯಲ್ಲಿ ಕಣ್ಣಿಗೆ ಬಿದ್ದ ಆಹಾರನೇ ಪಕ್ವಾನವಾಗಿ ಕಾಣ್ತಾ. ಆದ್ರೆ ಮೊದಲ ಹಸುವು ಇಂಗಿದ ನಂತರವೂ ಅವಳ ಮೇಲಿನ ಮೋಹ ಇವನಿಗೆ ಹೋಗೋದಿಲ್ಲ. ಆಗ ರಾಜ ಹೇಳಿರ್ತಾನೆ, ಪಾಂಡುಕುಮಾರ, ನಿನ್ನಂತಹ ಸತ್ಕುಲ ಪ್ರಸೂತ, ಬಾಣವಿದ್ಯಾ ಚತುರ, ಮನಮೋಹಕ ಸುಂದರಾಂಗ ನನ್ನ ಮಗಳಿಗೆ ಮನಸೋತು ಕೇಳ್ತಾ ಇರೋದು ನನಗೂ ಸಂತೋಷನೇ. ಆದ್ರೆ ನನ್ನ ಪರಿಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡ್ಕೋ. ನನಗೆ ಇರೋಳು ಒಬ್ಳೆ ಮಗಳು, ಗಂಡು ಮಕ್ಕಳಿಲ್ಲ. ಪ್ರಸಿದ್ಧವಾದಂತಹ ನಮ್ಮ ಪ್ರಭಂಜನ ವಂಶ ಮುಂದುವರಿಬೇಕು, ಈ ರಾಜ್ಯ ಉಳಿಬೇಕು. ಆದ್ರಿಂದಲೇ ಈ ಮಗಳನ್ನೇ ನಾನು ಮಗ ಅಂದ್ರೆ ನಮ್ಮ ವಂಶದ ಮುಂದುವರಿಕೆಯ ಕೊಂಬೆ ಅಂತ ಭಾವಿಸಿ ಸಾಕಿದ್ದೀನಿ ಅಂತ ಹೇಳಿರ್ತಾನೆ. ಅಂದ್ರೆ ಮದುವೆ ಮಾಡೋದಿಲ್ವಾ ಅಂತ ಅರ್ಜುನ ಕೇಳಿದಾಗ, ಮದುವೆ ಮಾಡದೆ ವಂಶ ಹೇಗೆ ಮುಂದುವರಿಯುತ್ತೆ? ಈ ರಾಜ್ಯಕ್ಕೆ ಉತ್ತರಾಧಿಕಾರಿಯಾಗಿ ಅವಳು ಇಲ್ಲೇ ನಿಲ್ತಾಳೆ. ಅವಳ ಹೊಟ್ಟೆಯಲ್ಲಿ ಹುಟ್ಟೋ ನನ್ನ ಮೊಮ್ಮಗ ಈ ಸಿಂಹಾಸನವನ್ನ ಏರ್ಬೇಕು. ಈ ಧರ್ಮವನ್ನ ಉಳಿಸಕ್ಕೆ ನೀನು ಒಪ್ಪೋದಾದ್ರೆ ನನ್ನ ಮಗಳ ಕೈ ಹಿಡಿಯೋಕೆ ನಿನಗಿಂತ ಬೇರೆ ಅನುರೂಪ ವರ ಯಾರೂ ಇಲ್ಲ. ನಿನ್ನಂತಹ ವೀರ ಸೇನಾಧಿಪತಿಯಾದ್ರೆ ನಮ್ಮ ರಾಜ್ಯಕ್ಕೂ ಒಂದು ರಕ್ಷೆ ಸಿಕ್ಕತ್ತೆ. ವಯಸ್ಸಾಗ್ತಿರೋ ನನಗೆ ಹೆಚ್ಚು ಯುದ್ಧ ಮಾಡೋ ಶಕ್ತಿನೂ ಇಲ್ಲ. ಇನ್ನು ಉತ್ತರದ ಕಡೆಯ ಗಂಧರ್ವರು ಆಗಾಗ ಕಾಟ ಕೊಡ್ತಾನೇ ಇದ್ದಾರೆ. ನಿನ್ನಂತಹ ವೀರ ನನ್ನ ಅಳಿಯ ಇಲ್ಲಿದ್ದಾನೆ ಅಂತ ತಿಳಿದ್ರೆ ಸಾಕು, ಅವರ ಪುಂಡು ಅಡಗಿ ಹೋಗುತ್ತೆ ಅಂತ ಚಿತ್ರವಾಹನ ಹೇಳಿರ್ತಾನೆ. ಆ ಕ್ಷಣಕ್ಕೆ ಎಲ್ಲವೂ ಸಮರ್ಪಕವಾಗಿ ಕಂಡ್ರು ಕೂಡ ಈ ತುಷ್ಟನಿಗೂ ಪ್ರಾರಂಭದಲ್ಲಿ ಎಲ್ಲವೂ ಸಮರ್ಪಕ ಅನ್ಸಿರ್ಬೇಕಾ? ತನ್ನ ದೇಶ ಬಿಟ್ಟು ಇಲ್ಲಿಗೆ ಹೊಟ್ಟೆಪಾಡಿಗೆ ಬಂದಿದ್ದಾನೆ. ರಾಜಸ್ಥಾನದಲ್ಲಿ ಕೆಲಸ ಮಾಡುವಂತಹ ಅತ್ತೆ ಮಾವ, ಸ್ವಂತದ ಆಸ್ತಿಪಾಸ್ತಿ ಇರಬಹುದು, ಒಬ್ಬಳೆ ಮಗಳು, ಅದೆಲ್ಲವೂ ಅವಳ ಮೂಲಕ ತನಗೆ ಅನ್ನೋ ಭ್ರಮೆನೂ ಅವನಿಗೆ ಇರಬಹುದು ಅಂತ ಕಾಣುತ್ತೆ. ಆದ್ರೆ ನನಗೆ ಅಂತಹ ಭ್ರಮೆ ಇರಲಿಲ್ಲ, ಸಿಂಹಾಸನವೇನೂ ಬೇಕಿರಲಿಲ್ಲ. ಈ ಪ್ರಸ್ತಾಪಕ್ಕೆ ಒಪ್ಪಲು ನನ್ನ ಮನಸ್ಸನ್ನು ತಿರುಗಿಸಿದ ಅಂಶಗಳು ಯಾವುವು? ಇದೆಲ್ಲ ಕಳೆದು 20 ವರ್ಷನೇ ಆಗೋಗಿದೆ. ಆಗ ಆಲೋಚನೆ ಮಾಡಿರಲಿಲ್ಲ, ಈಗ ನೆನಪು ಸ್ಪಷ್ಟವಾಗಿಲ್ಲ. ಪಾಂಚಾಲಿ ಮೇಲಿನ ಕೋಪ, ಸೋದರರ ಸಮಷ್ಟಿಯಿಂದ ಹೊರಗಡೆ ಉಳಿಯುವಂತಹ ಬಯಕೆ, ತಾಯಿಯಿಂದ ಮರೆಯಾಗಿ ಅವಳನ್ನು ವ್ಯಥೆಪಡಿಸೋ ಆಸೆ, ಮತ್ತೆ ಇನ್ಯಾವ ಪ್ರಾಯದ ಎಳೆತನೋ ಗೊತ್ತಿಲ್ಲ ಅಂತ ಅರ್ಜುನ ಈಗ ಅನ್ಕೋತಾನೆ. ಚಿತ್ರಾಂಗದೆ ಏನೋ ನನ್ನ ಹೆಂಡತಿ ಆದ್ಲು, ನನ್ನ ಸುಂದರ ಮೈಕಟ್ಟು ಲಕ್ಷಣಗಳಿಗೆ ಮಾರು ಹೋಗಿದ್ಲು, ಬಿಲ್ಲುಗಾರಿಕೆಯನ್ನು ಮೆಚ್ಚಿ ಚತುರತೆಗೆ ಮುಗುಳ್ನಗ್ತಿದ್ಲು. ಆದ್ರೆ ಅವಳು ಯಾವತ್ತೂ ನನಗಾಗಿ ತನ್ನದೆಲ್ಲವನ್ನೂ ತೊರೆದು ಎದ್ದು ಬರುವಂತಹ ಪ್ರಿಯ ಆಗಿರ್ಲಿಲ್ಲ. ಈಗ ಈ ತುಷ್ಟನ ಕಷ್ಟನೂ ಕೂಡ ಇದೇ ಇರಬೇಕು. ತಾಯಿಗೆ ಮಗನಾಗಿ ಬೆಳೆದ ಹೆಣ್ಣಿಗೆ ಸರ್ವಸ್ವವನ್ನು ಒಪ್ಪಿಸ್ಕೊಳ್ಳೋದು ಏನು ಅಂತ ನಿಜವಾಗ್ಲೂ ಗೊತ್ತಿರೋದಿಲ್ಲ. ಹೇಳ್ಕೊಟ್ರೆ ತಿಳಿಯುವಂತಹದ್ದು ಅಲ್ಲ ಅದು. ಅವಳದು ಬರೀ ಪಡೆಯೋ ಬುದ್ಧಿ, ಕೊಡೋದಲ್ಲ. ಕೊಡದೆ ಪಡೆಯೋದು ಹೇಗೆ? ಚಿತ್ರಾಂಗದೆಯಲ್ಲಿ ಯಾವ ದೋಷವೂ ಇರಲಿಲ್ಲ, ಬಯಸಿ ಮೆಚ್ಚುವಂಥದ್ದನ್ನು ಏನೂ ಇರಲಿಲ್ಲ. ಆಕೆ ಬಸರಾದ್ಲು, ಅರ್ಜುನನ ವೀರ್ಯವನ್ನು ಹೊತ್ತು ಬಸರಾದ್ಲು. ಉಲೂಪಿಯ ಜೊತೆಗೆ ಸಂಗಮವಾದ ನಂತರ ಮತ್ತೆ ಋತು ವ್ಯರ್ಥವಾಗಲಿಲ್ಲ. ಅರ್ಜುನನ ವೀರ್ಯ ವ್ಯರ್ಥ ಆಗೋಕೆ ಸಾಧ್ಯನಾ? ಅವಳಲ್ಲಿ ಬಸರು ತುಂಬ್ತಾ ಇರುವಾಗ್ಲೇ ನನ್ನಲ್ಲಿ ಮತ್ತೆ ಒಂಟಿತನದ ಭಾವನೆ, ನಾನು ದೂರ ಆಗ್ತಿರೋ ಭಾವನೆ. ಚಿತ್ರವಾಹನನ ಮೊಮ್ಮಗು ಹುಟ್ಟುತ್ತಾ ಇದೆ, ಮಣಲೂರು ರಾಜ್ಯದ ಉತ್ತರಾಧಿಕಾರಿಯಾಗಿ ಮೊಳೆತು ಬೆಳೀತಾ ಇದೆ ಅಷ್ಟೇ. ಅರ್ಜುನದೇನು ಉಳಿಯುತ್ತಲ್ಲಿ? ಪ್ರಸಿದ್ಧ ಕುರುಕುಲದ ಹೆಸರಿಗೆ ಅವಕಾಶ ಇಲ್ಲದೆ ಇರುವಂತಹ ಅರ್ಜುನನ ವೀರ್ಯದ ಮಗು. ಚಿತ್ರಾಂಗದೆಗೆ ಹಿಗ್ಗಿರುತ್ತೆ, ಚಿತ್ರವಾಹನನಿಗೂ ಹಿಗ್ಗು, ಅವನ ಹೆಂಡತಿಗೂ ಹಿಗ್ಗು. ಆದರೆ ಈ ಅರ್ಜುನ ಮನಸ್ಸಿನಲ್ಲಿ ಕುಗ್ಗಿ ಕುಗ್ಗಿ ಹೋಗ್ತಾ ಇದ್ದ, ಹಿಗ್ಗುತ್ತಾ ಇದ್ದ. ಅವ್ರಿಗೆ ಇದು ಅರಿವಾಗ್ಲೇ ಇಲ್ಲ. ಚಿತ್ರವಾಹನನ ಅದೃಷ್ಟ ಚೆನ್ನಾಗಿತ್ತು. ಮಗಳ ಹೊಟ್ಟೆಯಲ್ಲಿ ತುಂಬಿದ ಮೊದಲ ಮಗುನೇ ಗಂಡಾಗಿತ್ತು. ಏನು ಸಂಭ್ರಮ ಇಡೀ ಅರಮನೆಯಲ್ಲಿ. ಕೇಕೆ ಹಾಕಿ ಕುಣಿಯುವಂತಹ ಅಜ್ಜ, ಕೇಕೆ ಹಾಕಿ ಉಬ್ಬೋ ಮಗಳು, ನೀನ್ ಯಾಕೆ ಮಂಕ್ ಹಿಡ್ದಾಗಿದೀಯಾ ಅಂತ ಗಮನಿಸಿ ಅರಿತುಕೊಳ್ಳೋಕೆ ಅವಳಿಗೆ ಯಾವುದೇ ವ್ಯವಧಾನ ಕೂಡ ಇರಲಿಲ್ಲ. ಇದೇ ಸಮಯಕ್ಕೆ ಗಂಧರ್ವರು ಉತ್ತರದ ಹಳ್ಳಿಗಳಿಗೆ ನುಗ್ಗಿ ದವಸ ಧಾನ್ಯಗಳನ್ನು ಲೂಟಿ ಮಾಡಿಕೊಂಡು ಹೊರಟರು ಅನ್ನೋ ಸುದ್ದಿ ಅವ್ರಿಗೆ ಬರುತ್ತೆ. ಅದು ಬರೋವರೆಗೂ ಬಹುಶಃ ಅವ್ರಿಗೆ ನನ್ನ ನೆನಪು ಇರ್ತಿರ್ಲಿಲ್ವೇನೋ ಅಂತ ಅನ್ಕೊಳ್ತಾನೆ. ಎಂತಹ ಮ್ಲಾನತೆಯನ್ನಾದರೂ ಕಳೆಯೋ ಸಾಧನ ನನ್ನ ಮಟ್ಟಿಗೆ ಯುದ್ಧನ ಅಂತ ಅರ್ಜುನ ಅನ್ಕೊಳ್ತಾನೆ.
ನನ್ನ ಸಂಗಡಿಗರು ಜೊತೆಗೆ ಚಿತ್ರವಾಹನನ ಅಶಕ್ತ ಸೈನ್ಯ ಪರ್ವತಗಳಲ್ಲಿ ಅವಿತು ಮರೆಯಿಂದ ಬಾಣ ಹೊಡೆಯುವಂತಹ ಆ ಕಳ್ಳರ ಜೊತೆಗೆ ಎಂಥ ಯುದ್ಧ! ಆದರೂ ಸಿಕ್ಕದವರನ್ನ ಹಿಡಿದು ಅವರ ರಾಜನ ಊರು ಮನೆಗಳನ್ನು ಮುತ್ತಿ ಸುತ್ತಿ ಅವುಗಳನ್ನು ಸುಟ್ಟು ಪರ್ವತಗಳಲ್ಲಿ ವಾಸಿಸೋ ಅವರು ಹೊಟ್ಟೆಗಿಲ್ದಿದ್ದಾಗ ಬಯಲು ಹಳ್ಳಿಗಳಿಗೆ ನುಗ್ಗುತ್ತಾರೆ, ಧಾನ್ಯವನ್ನು ಲೂಟಿ ಮಾಡ್ಕೊಂಡು ಹೋಗ್ತಾರೆ. ನನ್ನ ಅಂಗರಕ್ಷಕರಿಗೂ ಕೂಡ ಗಂಧರ್ವ ಹೆಂಗಸರ ಸುಗ್ಗಿ ಆಗಿತ್ತು. ಮೈಗೆ ಬಣ್ಣ ಬಣ್ಣದ ರಸ ಲೇಪಿಸ್ಕೊಂಡು ತುರುಬು, ಮುಂಗುರುಳು, ತೋಳು, ಕುತ್ತಿಗೆಗಳಿಗೆ ಸುಗಂಧದ ಹೂ ಮುಡ್ಕೊಂಡಿದ್ರು. ನಮ್ಮ ಹೆಂಗಸರಿಗೆ ಯಾಕೆ ಬರೋದಿಲ್ಲ ಈ ಸಹಜ ಅಲಂಕಾರ ಕಲೆ ಅನ್ಕೊಂಡೆ. ನವಿಲ್ಗರಿ, ಗಿಣಿಯ ಗರಿ, ಅದೆಂತಹ ಹಕ್ಕಿ ಪಕ್ಷಿಗಳ ವಿವಿಧ ಬಣ್ಣದ ಗರಿಗಳನ್ನು ಅಂದವಾಗಿ ಜೋಡಿಸ್ಕೊಂಡು ಕುತ್ತಿಗೆ, ಎದೆ, ಸೊಂಟ, ಹೆರಳುಗಳಿಗೆ ಹೆಣ್ಕೊಂಡು ಕೊಳಲನ್ನು ಬಾರಿಸ್ಕೊಂಡು ಪುಟ್ಟ ಪುಟ್ಟ ಡೋಲುಗಳ ತಾಳ ಹಾಕ್ಕೊಂಡು ಕುಣಿಯಕ್ಕೆ ಶುರು ಮಾಡಿದ್ರೆ ಆ ಗಾನಕ್ಕೆ ಮೈ ಮರಿದವರಂದ್ರು ಯಾರು? ಧಾನ್ಯ ಬೆಳೆದೇ ಇರೋ ಪರ್ವತ ನಾಡೊಂದನ್ನು ಬಿಟ್ಟರೆ ಸ್ವರ್ಗವನ್ನೇ ಸಾಕ್ಷಾತ್ಕರಿಸಿಕೊಂಡಿರುವಂತಹ ಜನರವರು. ಕೃಷಿಗೆ ಅಂದ್ಬಿಟ್ಟು ಯೋಗ್ಯವಾದ ಕೆಳಗಿನ ಬಯಲಿಗೆ ಬಂದು ನೆಲೆಸಿ ಕಾಡು ಕಡಿದು ಅವರು ಯಾಕೆ ಬೆಳ್ಕೋಬಾರ್ದು? ಎದುರಿನ ಗುಡ್ಡಗಳ ಮರಿಯಲ್ಲಿ ಇಷ್ಟೊತ್ತಾಗಲೇ ಸೂರ್ಯ ಮುಳುಗ್ತಾ ಇದ್ದ. ಮೈಯ ಬೆವರು ರಂಧ್ರಗಳಿಗೆ ಕೂಡ ಕೆಂಡದ ಉಂಡೆ ಆಗಿ ಬೆವರನ್ನು ಹರಿಸ್ತಿದ್ದ. ಇಡೀ ಭೂಮಿ ಕಾದು ಕಾದು ಕಪ್ಪು ತಿರುಗೋ ಓಡಿನಂತಾಗಿತ್ತು. ಧೂಳು ಎಲ್ಲ ಕಡೆನೂ ತುಂಬಿತ್ತು. ಗಾಡಿಯ ಚಕ್ರದ ಗುಂಬಕ್ಕೆ ಹಾಕಿ ತೊಟ್ಟಿಕ್ತಿದ್ದಂತಹ ಎಣ್ಣೆ ಥರನೇ ಅಸಹ್ಯವಾದ ಬೆವರು ಮೈಯಲ್ಲೆಲ್ಲ ತುಂಬಿತ್ತು. ಗುಂಬದ ಎಣ್ಣೆಗೆ ಕೂಡ ಮೆತ್ಕೊಂಡಿತ್ತು ಧೂಳು. ಮೈಗೆಲ್ಲ ಕೆಂಪು ಎಣ್ಣೆ ಬಳ್ಕೊಂಡು ಅಂಟ್ತಿರುವಂತಹ ಸುಭದ್ರೆ ಕುತ್ತಿಗೆ ಭುಜಗಳ ಬಟ್ಟೆಯನ್ನು ಸಡಲಿಸಿ ತನಗೆ ತಾನೇ ಲಾಮಂಚದ ಬೀಸಣಿಗೆ ಹಾಕೊಂತಿದ್ಲು. ಅದ್ರ ಗಾಳಿ ಸ್ವಲ್ಪ ಸ್ವಲ್ಪ ಇವನಿಗೂ ಬರ್ತಾ ಇತ್ತು. ಬೆವರು ಜಿನುಗೋ ಅವಳ ತೋಳು, ಮೊಣಕೈ, ಮೊಣಕಾಲುಗಳಲ್ಲೆಲ್ಲ ಸೊಂಪಾದ ತುಂಡು ಗರಿಕೆಯಂತಹ ಕಪ್ಪು ರೋಮಗಳಿತ್ತು. ಆಗ ಇವನಿಗನ್ಸುತ್ತೆ, ಗಂಧರ್ವ ಹೆಂಗಸರ ಮೈ ಅದೆಷ್ಟು ಶುಭ್ರವಾಗಿತ್ತಲ್ವಾ, ರೋಮರಹಿತವಾಗಿತ್ತಲ್ವಾ. ಇನ್ನು ರೋಮ ಕಟ್ಟಿರೋ ಹೆಂಗಸರು ಅಂದರೆ ಅಸಹ್ಯ. ಗಂಧರ್ವ ಗಂಡಸರಿಗೂ ಕೂಡ ರೋಮ ಕಡಿಮೆ. ಇನ್ನು ಹೆಂಗಸರಿಗಂತೂ ಇದ್ರೆ ಹಾಗಿರ್ಬೇಕು. ಅದುವರೆಗೂ ಚಿತ್ರವಾಹನ ಒಂದ್ಸಲ ಕೂಡ ಅವರ ಪರ್ವತಗಳನ್ನು ಏರಿ ನುಗ್ಗಿರ್ಲಿಲ್ವಂತೆ. ಅವನಿಗೂ ಅವನ ಸೈನಿಕರಿಗೂ ಭಯ. ಧೈರ್ಯವಾಗಿ ನುಗ್ಗಿದವರು ನಾನು ಮತ್ತು ನನ್ನವರು. ಸುಗ್ಗಿ ಹೊಡೆದವರು ಕೂಡ ನನ್ನವರೇನೆ. ಸುಗ್ಗಿ ಅಂದ್ರೆ ಹಾಗಿರ್ಬೇಕು. ಯಾಕೆ ಅಂದ್ರೆ ಪರ್ವತದ ಸೊಂಟದಿಂದ ಇಳಿಯೋ ಜರಿ ಹತ್ತಿರದಲ್ಲೇನೆ ನನಗೆ ಅಡ್ಡ ಸಿಕ್ಕಿದ್ದು ಆ 5 ಜನರು. ಹೆಂಗಸರಾದ್ರೂ ಕೂಡ ಅವ್ರ ಕೈಯಲ್ಲಿ ಬಿಲ್ಲುಗಳಿದ್ವು. ಹಕ್ಕಿ ಪಕ್ಷಿ ಹೊಡೆಯೋಕೆ ತಕ್ಕ ಬಿಲ್ಲು ಹಿಡಿದು ಈ ಅರ್ಜುನನ್ನ ತಡೆಯೋಕೆ ಬಂದ್ರೆ ಆಗತ್ತಾ? ನನ್ನ ಬಿಲ್ಲಿನ ಎತ್ತರ, ಅಗಲ, ಗಾತ್ರವನ್ನು ನೋಡಿದ ತಕ್ಷಣ ಅವರು ಹೆದರ್ಕೊಂಡ್ರು, ಮುಖ ಬಿಳಿಚಿಕೊಂಡ್ರು.
ಅಂಥವರನ್ನು ಹೊಡೆಯುವಷ್ಟು ಪ್ರಾಕೃತ ಮನುಷ್ಯನ ನಾನು. ಆದರೂ ಎಂತಹ ಆತ್ಮವಿಶ್ವಾಸ ಆಗಿತ್ತವ್ರದು. ಸುಂದರಾಂಗ, ನಾವು 5 ಜನವೂ ನಿನ್ನನ್ನು ಸೆರೆ ಹಿಡಿದಿದ್ದೀವಿ, ಬಿಲ್ಲನ್ನು ಕೆಳಗಿಟ್ಟು ಶರಣಾಗತನಾಗು ಅಂತ ಅಂದಿದ್ರು. ಇಡೀ ಗಂಧರ್ವ ಜನರನ್ನ ಸೆರೆ ಹಿಡಿಯಕ್ಕೆ ನಾನು ಬಂದಿರೋದು ಅಂತ ನಾನಂದೆ. ಇಡೀ ನಮ್ಮ 5 ಜನನನ್ನು ಅಂತ ಹೇಳ್ಬಿಟ್ಟು 5 ಜನವು ಸುತ್ತುವರೆದು ತಬ್ಬು ಹಿಡ್ಕೊಂಡ್ರು. ಅದೇನು ಅವ್ರ ಚತುರತೆ! ನಿಮ್ಮನ್ನ ಕಳಿಸಿ ನನ್ನನ್ನು ಮೋಸಗೊಳಿಸಿ ಅನಂತರ ಮರೆಯಲ್ಲಿ ಕೊಲ್ಲುವಂತಹ ನಿಮ್ಮ ಗಂಡಸರ ಆಟ ನನ್ನ ಹತ್ರ ನಡೆಯೋಲ್ಲ ಅಂತ ತಾನು ಹೇಳಿದ್ದೆ. ಸುಂದರ, ನಮ್ಮನ್ನು ಯಾರೂ ಕಳಿಸಿಲ್ಲ. ಇಷ್ಟು ದೊಡ್ಡ ಬಿಲ್ ಹಿಡಿದು ಈ ಪರ್ವತದ ಮೈಯೆಲ್ಲ ಶೋಧಿಸ್ತಿರುವ ನಿನ್ನ ರೂಪವನ್ನ ಮರೆಯಲ್ಲಿ ನೋಡಿದ್ವಿ. ನೋಡಿ ಕೊನೆಗೆ ನೇರವಾಗಿ ನಿನ್ನನ್ನು ಸಂಧಿಸ್ಬೇಕು ಅಂತ ನಿರ್ಧಾರ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ. ನಾವು 5 ಜನವೂ ಸ್ನೇಹಿತೆಯರು, ಕೂಡಿ ಆಡಿ ಬೆಳೆದವರು ಅಂತ ಅವ್ರು ಹೇಳಿದ್ರು. ಉಲೂಪಿ ಥರನೇ ನೇರವಾದ ಮಾತು. ಅವ್ರ ಮಾತನ್ನು ಯಾಕೆ ನಂಬಾರ್ದು ಅನ್ನಿಸ್ತು. ಆದರೂ ಎಚ್ಚರಿಕೆಯಿಂದ ಇರಬೇಕು. ನಾನು ನನ್ನ ಅಂಗರಕ್ಷಕರನ್ನು ಕೂಗಿ ಕರೆದೆ. ಅವರೆಲ್ಲಿದ್ದಾರೆ? ಗಂಧರ್ವ ಹೆಂಗಸರನ್ನು ಹಿಡ್ಕೊಂಡು ಗಿಡಗುಚ್ಚುಗಳ ಸಂದಿಯಲ್ಲಿ, ಬಂಡೆಗಳ ಮರೆಯಲ್ಲಿ ನಗು ನುಗ್ಗಿ ಬರುತ್ತೆ. ಏನು ನಿನಗೆ ನೀನು ನಗ್ತಿದೆಯಲ್ಲ ಸುಮ್ಮ ಸುಮ್ಮನೆ ಅಂತ ಸುಭದ್ರ ಕೇಳ್ತಾಳೆ. ಅವನು ಅವಳ ಕಡೆ ಬಲಗಡೆಗೆ ತಿರುಗಿ ನೋಡ್ತಾನೆ. ನಗೆ ಮಾಯ ಆಗತ್ತೆ, ಮತ್ತೆ ಗಂಭೀರ ಆಗ್ತಾನೆ. ಅವಳು ಗಾಳಿ ಹಾಕ್ಕೊಂತಿರ್ತಾಳೆ. ಅವನು ಮತ್ತೆ ಎಡಗಡೆಗೆ ತಿರುಗುತ್ತಾನೆ. ಗುಡ್ಡಗಳು ಬೆಟ್ಟಗಳು ಒಣಗಿ ಸುಟ್ಟು ಬೂದಿ ಬಣ್ಣಕ್ಕೆ ತಿರುಗಿರೋ ಗಿಡದು ಗುಚ್ಚಿ ಹುಲ್ಲುಗಳೆಲ್ಲ ಅವು. ಕಣ್ಣ ಉರಿತವನ್ನು ಗುಣಪಡಿಸಿ ನೆಮ್ಮದಿಯನ್ನು ಲೇಪಿಸುವಂತಹ ಹಚ್ಚ ಹಸಿರಿನ ವೃಕ್ಷಗಳಿದ್ವಲ್ಲಿ. ಮೃದು ಎಲೆಗಳು, ತುಂಬಿದ ಗಿಡಗಳು, ಬಣ್ಣ ಬಣ್ಣದ ಹೂಗಳು, ಮೃದುವಾಗಿ ಧುಮುಕುವಂತಹ ತಣ್ಣನೆಯ ಬಿಳುಪು ನೀರಿನ ಸದ್ದು, ಬೆವರಿಲ್ಲದೆ ಅಸಹ್ಯ ರೋಮಗಳಿಲ್ಲದೆ ತೆಳುಹುಬ್ಬಿನ ಶುಭ್ರ ಕಣ್ಣುಗಳ 5 ಜನ ಹುಡುಗಿಯರು ಮತ್ತೆ ಅರ್ಜುನನ ಕಣ್ಣು ಮುಂದೆ ಬಂದರು. ಚೆಲುವ, ಗಂಧರ್ವರೆಲ್ಲ ಹೆದರಿ ದೂರ ದೂರದ ಪರ್ವತಗಳಿಗೆ ಮರೆಗೋಡ್ ಹೋಗಿದ್ದಾರೆ. ಇಲ್ಲಿ ಕೈಗೆ ಸಿಕ್ಕಿದ ನಮ್ಮ ಹೆಂಗಸರಿಗೆ ನಿಮ್ಮ ಸೈನಿಕರು ಒರಟು ಯಾತನೆಯನ್ನು ಯಾಕೆ ಕೊಡಬೇಕು? ನಿನ್ನ ಸೈನಿಕರ ಹಾಗೆ ನೀನು ಕಾಡು ಮನುಷ್ಯ ಅಲ್ಲ ತಾನೆ ಅಂತ ಕಾಡಿನ ಆ ಚೆಲುವೆಯರು ಇವನ ಸೈನಿಕರನ್ನ ಕಾಡು ಜನರನ್ನಾಗಿಸಿ ಒಂದೇ ಸಲ ಇವನು ನಾಚ್ಕೊಳ್ಳೋ ಹಾಗೆ ಮಾಡ್ತಾರೆ. ನಮ್ಮವರನ್ನೆಲ್ಲ ಕೂಗಿ ಕೂಗಿ ಕರೆದು ಅವ್ರಿಗೆ ಕಾಮಕಲೆಯ ಮೊದಲ ನಿಯಮವನ್ನು ಹೇಳ್ಕಳಿಸ್ಬೇಕಾಯ್ತಲ್ಲ ಅಂತ ಅರ್ಜುನ ಅನ್ಕೋತಾನೆ. 5 ಜನರನ್ನು ನೀನು ಸೋಲಿಸ್ಬಲ್ಯ, ಅಥವಾ ನಮ್ಮಲ್ಲಿ ಅದೃಷ್ಟ ಇರೋ ಯಾವಳಾದ್ರೂ ಒಬ್ಬಳು ಸಾಕೋ ನಿನ್ನ ಶಕ್ತಿಗೆ ಅಂತ ಅಂದರು. ಎಂಥ ಸವಾಲಿದು ಅಲ್ಲ, ಆಕರ್ಷಣೆ. ಒಬ್ಬನಿಗೆ 5 ಜನ, ಯಾವುದೋ ಮೂಲ ನಾಡಿಯಿಂದ ಮಿಡಿಯೋ ಆಕರ್ಷಣೆ, ಹೆಮ್ಮೆ. ನೀನು ಸೋತ್ರೆ ಅಂತ ಅವ್ರು ನಕ್ಕರು. ಹೆದರಬೇಡ, ನಾವು 5 ಜನವೂ ಆಗ್ಲೇ ಸೋತು ಹೋಗಿದ್ದೀವಿ. ಸೋತು ಹೆಂಗಸರನ್ನ ಸೇರೋ ಗಂಡಸು ಯಾವತ್ತೂ ಸೋಲೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಮರದ ಮನೆ, ಮೆತ್ತನೆಯ ಕಂಬಳಿ, ಉತ್ಸಾಹ ಉಗ್ಸುವಂತಹ ಹುಳಿ ಒಗಚು, ಸಿಹಿಯ ಸೆರೆ, ಸಮೃದ್ಧವಾಗಿ ಬೆರೆತಂತಹ ಜೇನು, 3 ರಾತ್ರಿ 3 ಹಗಲು ನಿದ್ದೆಯನ್ನು ಗೆದ್ದಿದ್ದ ಅರ್ಜುನ. ಒಬ್ಬಳು ನಂತರ ಮತ್ತೊಬ್ಬಳು, ಐದನೇವಳ ನಂತರ ಮತ್ತೆ ಮೊದಲನವಳು, ಐವರು ಸೋತವರು. ಐವರು ಈ ಚೆಲುವ ಅರ್ಜುನನ್ನ ಗೆಲ್ಲಿಸುವ ಶ್ರದ್ಧೆ ಸಂಕಲ್ಪಗಳಿಂದ, ಮೃದು ವಿಲಾಸಗಳಿಂದ, ಚೋದ್ಯ ಕುಚೋದ್ಯಗಳಿಂದ ಗೆಲ್ಲಿಸಿ ಅಕ್ಷಯವಾದ ಗೆಲುವಿನ ಚಿಮ್ಮಿಯನ್ನು ಹೊಮ್ಮಿಸಿದ್ರು. ಅದೇನು ಕೇಳಿ, ಅದೇನು ಕಲೆ! ಈ ಅರ್ಜುನನ ಕಲ್ಪನೆ ಸಹಸ್ರ ವರ್ಷ ತಪಸ್ ಮಾಡಿದ್ರು ಕೂಡ ಸಾಕ್ಷಾತ್ಕರಣ ಮಾಡ್ಕೊಳಕ್ಕಾಗದಿರಂತಹ ವಿವರಗಳು, ಚಿಲುಮೆಯನ್ನು ಹೊಸ ಹೊಸದಾಗಿ ತಿರುಗಿಸುವಂತಹ ಭಂಗಿಗಳು, ಇದೆಲ್ಲ ನೆನಪಾಗತ್ತೆ ಅವನಿಗೆ. ಏನದು ಮತ್ತೆ ಮತ್ತೆ ಮುಗುಳು ನುಗ್ತಿದೆಯಲ್ಲ, ಏನು ಸಮಾಚಾರ ಅಂತ ಸುಭದ್ರೆ ಇವನನ್ನು ಮತ್ತೆ ಇಹಲೋಕಕ್ಕೆ ಕರ್ಕೊಂಡು ಬರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.